ಎಂ ಪಿ ಚುನಾವಣೆಯ ಎಣಿಕೆಯ ಸಮಯದಲ್ಲಿ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತನ್ನುವಂಥದ್ದು ಹೇಳಿಕೆ ಕೊಟ್ಟಿದ್ದರು ಅದನ್ನು ವಿರೋಧ ಮಾಡಿ ಇನ್ನೂವರೆಗೆ ಬಂಧನ ಆಗಿಲ್ಲ ಇನ್ನೂವರೆಗೆ ಅರೆಸ್ಟ್ ಮಾಡಿಲ್ಲ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೇ ಈ ರೀತಿಯ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ ಯಾಕೆ ಅಂತನೋ ಕಾಂಗ್ರೆಸ್ನವ್ರು ಯೋಚನೆ ಮಾಡಬೇಕು ಸೊ ಕಾಂಗ್ರೆಸ್ ಬಂದ ತಕ್ಷಣವೇ ಇವೆಲ್ಲ ಇವತ್ತು ಪುಂಡಾಟಿಕೆ ನಡೀತಾ ಇದೆ ಸೊ ಇದನ್ನು ಈಗ ನಾನು ಕೇಳಿದ ಪ್ರಕಾರ ಬೆಳಗಾವಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥದ್ದು ಇವತ್ತು ಯಾರು ಹೇಳಿದ್ದಾರೆ ಅಂತ ಅನ್ನುವಂಥದ್ದು ಹೇಳ್ತಾರೆ ಸೊ ಇದು ಇನ್ನು ಮುಂದುವರಿಯೋದು ಇದು ಮೊದಲೇದಲ್ಲ ಕೊನೆಯದಲ್ಲ ಇನ್ನು ಮುಂದುವರಿಯೋದು ಸೊ ಎಲ್ಲಿವರೆಗೆ ಕಾನೂನು ಕೂಡಲೇ ಅವರಿಗೆ ಸರಿಯಾದ ಶಿಕ್ಷೆ ಕೊಡಲ್ಲೋ ಅಲ್ಲಿವರೆಗೆ ಈ ರೀತಿಯ ಪಾಕಿಸ್ತಾನದ ಮೂರ್ಖತನ ಪಾಕಿಸ್ತಾನದ ಹುಚ್ಚು ಪಾಕಿಸ್ತಾನ ಅಂತನೋ ಒಂದು ಬೀದಿ ಭಿಕಾರಿ ಆಗಿದೆ ಭಿಕಾರ್ ಚೋಟಾಗಿದೆ ಅಂಥ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳುವಂಥ ಈ ಭಾರತೀಯ ಮುಸ್ಲಿಮರಿಗೆ ಯೋಚನೆ ಮಾಡಬೇಕು ನೀವು ಯಾರ್ದು ಯಾರ್ದು ಅನ್ನ ತಿಂತ ಇದ್ದೀರಿ ಎಲ್ಲಿ ಹುಟ್ಟಿದಿರಿ ಎಲ್ಲಿ ಫೆಸಿಲಿಟೀಸ್ ತಗೊಳ್ತಾ ಇದೀರಿ ಪಾಕಿಸ್ತಾನದ ಹೇಳಿ ತಿಂತಾ ಇದ್ದೀರಿ ನೀವು ಏನು ಪಾಕಿಸ್ತಾನ ಏನಿದೆ ಅಂತ ಒಂದು ಸಲ ಹೋಗಿ ಬನ್ನಿ ಅಲ್ಲಿ ಗೊತ್ತಾಗತ್ತೆ ನಿಮಗೆ ಬಿಕಾರಿ ಹೇಗಿದೆ ಬಿಕಾರಿ ಚೋಟಾಗಿದೆ ತಿಂಡ ಕೂಳಿಲ್ಲ ಪೆಟ್ರೋಲ್ ಇಲ್ಲ ಡಿಸೈಲ್ ಇಲ್ಲ ಸೊ ಅಂತಹ ಪರಿಸ್ಥಿತಿಯಲ್ಲಿ ಇವತ್ತು ಇಲ್ಲಿದ್ದಂಥ ಮುಸ್ಲಿಮರ ಆನಂದವಾಗಿ ನಾವು ಬದುಕೋದು ಬಿಟ್ಟು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳುವಂಥವ್ರಿಗೆ ನಾನು ಅಟ್ ಸೈಟ್ ಗುಂಡುಡಿರಿ ಅರೆಸ್ಟ್ ಆಗಿ ಮಾಡ್ತಾರೆ ಅವರನ್ನ ಪಾಕಿಸ್ತಾನ್ ಅಂತಂದ್ರೆ ಇಸ್ಲಾಂ ಜಿಂದಾಬಾದ್ ಅಂತ ಹೇಳಿದಾಗೆ ಇಸ್ಲಾಂ ಅಂದರೆ ಕ್ಯಾನ್ಸರ್ ಇದ್ದಾಗ ದೇಶದ್ರೋಹಿ ಅನ್ನೋ ಅಂತ ಒಂದು ಕ್ಯಾನ್ಸರ್ ಇದ್ದಾಗ ಅದು ಸೊ ಕ್ಯಾನ್ಸರ್ ಅನ್ನು ಕೂಡಲೇ ಆಪರೇಟ್ ಮಾಡಿದರೆ ಮಾತ್ರ ಅವನು ಬದುಕ್ತಾನೆ ಇಲ್ಲಾದ್ರೆ ಹತ್ತತ್ತು ವರ್ಷಗಳೇ ಅವ್ನು ಜಾಮೀನು ತೊಗೊಂಡು ಮತ್ತೆ ಪಾಕಿಸ್ತಾನ ಮತ್ತೆ ಪಾಕಿಸ್ತಾನ ಅಂತ ಹೇಳ್ಕೊಂಡು ಓಡಾಡ್ತಾನೆ ಬಹಳ ಮಹತ್ವದ ವಿಚಾರ ಅಂತಂದರೆ ಕಾನೂನಿನಲ್ಲಿ ಪ್ರಕ್ರಿಯೆ ಬದಲಾವಣೆ ಆಗಬೇಕು ಕೂಡಲೇ ಶಿಕ್ಷೆ ಕೊಡುವಂಥ ಪ್ರಕ್ರಿಯೆ ಆಗಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ